ನಮಸ್ತೆ ಸ್ನೇಹಿತರೆ, ಪರೀಕ್ಷೆಯ ಭಯದಿಂದ ಪಾರಾಗುವಂಥದ್ದು ಹೇಗೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಪರೀಕ್ಷೆ ಎನ್ನುವಂಥದ್ದು ಭಯ, ಪರೀಕ್ಷೆ ಅಂದರೆ ಭಯ ಆಗ್ತದೆ, ಏನು ಮಾಡೋದು, ಪರೀಕ್ಷೆಯ ಭಯದಿಂದ ಹೇಗೆ ಪಾರಾಗುವುದು ಅಂತ. ಇನ್ನು ಅನೇಕ ಜನರು ಕೇಳುವಂಥದ್ದು, ನಾವು KSOUನಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸೋದಾದರೆ ನಮಗೆ ಭಯ ಇಲ್ವಾ, ಅಥವಾ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸ್ಬೋದಾ, ಆದರೆ ನಮಗೆ ಭಯ ಆಗ್ತಾ ಇದೆ, ಇದರಲ್ಲಿ ಇಂಗ್ಲೀಷ್ ಇದೆ, ಹಾಗೆಯೇ ಬೇರೆ ಬೇರೆ ವಿಷಯಗಳೆಲ್ಲ ಇದೆ ಅಲ್ವಾ, ಅದೆಲ್ಲ ನಮಗೆ ಭಯ ತರ್ತದೆ, ಏನು ಮಾಡಲಿ ಎನ್ನುವಂಥದ್ದು. ಮೊದಲಿಗೆ ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು ಪರೀಕ್ಷೆಯ ಕುರಿತು. ಈ ಪರೀಕ್ಷೆ ಎನ್ನುವಂತಹದರ ಬಗ್ಗೆ ನೀವು ನಕಾರಾತ್ಮಕ ಆಲೋಚನೆಗಳನ್ನು ಬಿಟ್ಟು ಬಿಡಬೇಕು. ನೀವು ಅದನ್ನು ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇರ್ತೀರ, ಅಂದರೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀರ. ಆ ಯೋಚನೆ ಇದೆಯಲ್ಲ, ನಕಾರಾತ್ಮಕ ಆಲೋಚನೆಗಳನ್ನು ಬಿಟ್ಟು ಬಿಟ್ಟು ಬಿಡಿ, ಅದನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಿ. ನನಗೆ ಅದು ಕಷ್ಟ, ನನಗೆ ಗೊತ್ತಿಲ್ಲ, ನನಗೆ ಆಗುವುದಿಲ್ಲ ಎನ್ನುವಂಥ ವಿಚಾರವನ್ನೇ ಬಿಟ್ಟು ಬಿಡಿ. ನೀವೇನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಕೆಲಸ ಎಷ್ಟು? ಓದುವುದು, ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ಸ್ಗಳನ್ನು ಬರೆಯುವಂಥದ್ದು. ಆ ಎರಡು ಕೆಲಸಗಳನ್ನು ತುಂಬ ಪ್ರೀತಿಯಿಂದ ಆ ಒಂದು ಕೆಲಸಗಳನ್ನು ಮಾಡ್ತಾ ಬನ್ನಿ. ಪರೀಕ್ಷೆ ಎನ್ನುವಂಥದ್ದಕ್ಕೆ ಭಯ ಇರುವುದೇ ಇಲ್ಲ. ಪರೀಕ್ಷೆಯ ಕುರಿತು ಭಯ ಅದು ತನ್ನಿಂದ ತಾನೇ ಮಾಯ ಆಗಿ ಹೋಗ್ತದೆ. ಯಾವಾಗ ನೀವು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಓದುವಂಥದ್ದು, ಆ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ತಾ ಇದ್ದೀರಾ, ಆಗ ಆ ಪರೀಕ್ಷೆ ಎನ್ನುವಂಥದ್ದು ತನ್ನಷ್ಟಕ್ಕೆ ತನ್ನಿಂದ ತಾನೇ ಅದು ಮಾಯ ಆಗ್ತದೆ. ಹಾಗೆ ಮಾಡಲಿಕ್ಕೆ ನೀವು ಅದನ್ನು ಪ್ರಯತ್ನಿಸಬೇಕು. ಏನು ಮಾಡಬೇಕು? ಕೆಲವೊಂದು ಓದುವಂಥದ್ದು, ಬರೆಯುವಂಥದ್ದು ನಿಮಗೆ ಸಮಯ ಸಿಕ್ಕಿದಾಗ ನೀವು ಬರೆಯುವಂಥ ಕೆಲಸ, ಓದುವಂಥ ಕೆಲಸ ಮಾಡಬೇಕು. ಈಗ ನಾವು ದೂರ ಶಿಕ್ಷಣವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ಪ್ರತಿಯೊಬ್ಬರಿಗೂ ಕೂಡ ಬೇರೆ ಬೇರೆ ಅವರವರದೇ ಆದ ಬೇರೆ ಬೇರೆ ಕೆಲಸಗಳಿರ್ತದೆ ಅಲ್ವಾ. ಈ ಕೆಲಸಗಳ ನಡುವಿನಲ್ಲಿ ಪ್ರತಿ ದಿವಸ 1 ಗಂಟೆಗಳ ಕಾಲ ನೀವು ಓದಲಿಕ್ಕೆ ಅಂತ ತೆಗೆದಿಡಿ. ಇಲ್ಲ, ನನಗೆ 1 ಗಂಟೆಗಳ ಕಾಲ ನಾನು ಓದಬೇಕು, ಏನಿದೆ ಆ ಪುಸ್ತಕದೊಳಗೆ ಏನಿದೆ ಎನ್ನುವಂಥದ್ದು ನೋಡ್ಕೊಳ್ಬೇಕು ಎನ್ನುವಂಥ ವಿಚಾರ ನಿಮ್ಮ ತಲೆಯಲ್ಲಿರಬೇಕು. ಪ್ರತಿ ದಿವಸ 1 ಗಂಟೆಗಳ ಕಾಲ KSOU ಪರೀಕ್ಷೆಗಾಗಿ ಆ ಪುಸ್ತಕಗಳನ್ನು ಓದುವುದಕ್ಕಾಗಿ ಅಂತ ನೀವು ತೆಗೆದಿಟ್ಟರೆ ಆ ಒಂದು ಅಭ್ಯಾಸವನ್ನು ನೀವು ಮಾಡಲಿಕ್ಕೆ ಆರಂಭ ಮಾಡಬೇಕು. ಪ್ರತಿ ದಿವಸ ರಾತ್ರಿ 10 ಗಂಟೆಯಿಂದ 11 ಗಂಟೆ ತನಕ ನಾನು ಓದ್ತೇನೆ, KSOU ನಾನು ಪದವಿಯನ್ನು ಮಾಡಬೇಕು ಅಂತಾದರೆ ನಾನು ಈ ತಯಾರಿಯನ್ನು ಮಾಡಿಕೊಳ್ಬೇಕು ಎನ್ನುವಂಥ ದೃಢ ನಿರ್ಧಾರದ ಜೊತೆಗೆ ಓದುವಂಥದ್ದು ಮತ್ತು ಪಾಯಿಂಟ್ಸ್ ಬರೆಯುವಂಥ ಕೆಲಸಗಳನ್ನು ತುಂಬ ಪ್ರೀತಿಯಿಂದ ಮಾಡಿ ಸ್ನೇಹಿತರೆ. ಯಾವುದೇ ಕೆಲಸವನ್ನಾಗಲಿ ಪ್ರೀತಿಯಿಂದ ಮಾಡಿದರೆ ಆ ಒಂದು ಭಯ ಆಗಲಿ, ಅದರಿಂದಾಗುವಂಥ ಯಾವುದೇ ತೊಂದರೆ ಕೂಡ ಆಗುವುದಿಲ್ಲ. ಈ ರೀತಿ ಒಮ್ಮೆ ಪ್ರಯತ್ನ ಮಾಡಿ ನೋಡಿ.
ಯಾವಾಗ ಪರೀಕ್ಷೆ ಇದೆ ಅಂತ ಅನ್ನಿಸ್ತದೋ ಆಗ ಪರೀಕ್ಷೆಯ ಭಯ ನೆನಪಾಗ್ತದೆ. ಅದಕ್ಕೆ ಸೂಕ್ತ ಮಾರ್ಗದರ್ಶನ ಬೇಕು, ನಿಮ್ಮ ಮನಸ್ಸಿಗೆ ಸಿದ್ಧತೆ ಬೇಕು ಹಾಗೂ ಪರೀಕ್ಷೆಯನ್ನು ಸಮರ್ಪಕವಾಗಿ ಎದುರಿಸುವಂತಹ ಧೈರ್ಯವಿದ್ದರೆ ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರಾ, ಪ್ರತಿಯೊಬ್ಬರೂ ಕೂಡ ಉತ್ತಮ ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯವಿದೆ. ಪರೀಕ್ಷೆ ಬರೀಲಿಕ್ಕೆ ಬೇಕಾಗಿರುವಂಥದ್ದು ಜಾಣ ತಯಾರಿ. ನಿಮ್ಮಲ್ಲಿ ಜಾಣ ತಯಾರಿ ಇದ್ದರೆ ನಿಮಗೆ ಪರೀಕ್ಷೆಯ ಭಯವೇ ಇರೋದಿಲ್ಲ. ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರಾ, ಪ್ರತಿಯೊಬ್ಬರೂ ಕೂಡ ಒಳ್ಳೆಯ ಅಂಕಗಳನ್ನು ಪಡಿತೀರಾ. ಆದ್ದರಿಂದ ನಿಮ್ಮಲ್ಲಿ ಪ್ರತಿಯೊಬ್ಬರೂ ಕೂಡ ಜಾಣ ತಯಾರಿಯನ್ನು ಮಾಡಿಕೊಳ್ಳಿ. ಜಾಣ ತಯಾರಿಯನ್ನು ಮಾಡುವುದರ ಮೂಲಕ ಪ್ರತಿಯೊಬ್ಬರೂ ಕೂಡ ಪರೀಕ್ಷೆಯನ್ನು ಚೆನ್ನಾಗಿ ಮಾಡಿ ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಎಲ್ಲದಕ್ಕೂ ಕೂಡ ಉತ್ತರ ನಿಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಉತ್ತರವನ್ನು ಬರೆದು ಬನ್ನಿ ಸ್ನೇಹಿತರೆ. ವಿವರಣೆ ನಿಮಗೆ ಎಷ್ಟು ಕೊಡಲಿಕ್ಕೆ ಸಾಧ್ಯವೋ ಅಷ್ಟೂ ವಿವರಣೆಯನ್ನು ಕೊಟ್ಟು ಬನ್ನಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಮುಖ್ಯವಾದಂತಹ ಪಾಯಿಂಟ್ಸ್ಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆಯೇ ಪ್ರತಿಯೊಂದು ವಿಷಯವನ್ನು ಕೂಡ ನಾನು ಒಂದೇ ವಿಡಿಯೋದಲ್ಲಿ ಸಂಪೂರ್ಣವಾದ ವಿಷಯಗಳನ್ನು ಪ್ರತಿಯೊಂದು ವಿಷಯದಲ್ಲೂ ಕೂಡ ನಾನು ಈಗಾಗಲೇ ಮಾಡಿ ಹಾಕಿದ್ದೇನೆ. ಅದನ್ನು ನೀವು ನೋಡ್ಕೊಳ್ಳಿ, ಅದನ್ನು ಹುಡುಕಿ ಆ ವಿಡಿಯೋ ಎಲ್ಲಿದೆ ಅಂತ ನೋಡ್ಕೊಳ್ಳಿ. ಕೆಲವೊಂದಿಷ್ಟನ್ನು ಪ್ಲೇಲಿಸ್ಟಲ್ಲಿ ಹಾಕಿದ್ದೇನೆ, ಇನ್ನೂ ಕೆಲವೊಂದಿಷ್ಟನ್ನು ನೀವೇ ವಿಡಿಯೋವನ್ನು ನೋಡ್ತಾ ಹೋಗಿ. ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ವಿಷಯವನ್ನು ನಾನು ಅದರಲ್ಲಿ ಹಾಕ್ತಾ ಹೋಗಿದ್ದೇನೆ. ಬರುವಂತಹ ಪ್ರಶ್ನೆ, ರಿಪೀಟ್ ಆಗಿರುವಂತಹ ಪ್ರಶ್ನೆಗಳ ಬಗ್ಗೆ ತಿಳಿಸಿದ್ದೇನೆ ಹಾಗೂ ಅದಕ್ಕೆ ಇರುವಂತಹ ಪಾಯಿಂಟ್ಸ್ಗಳನ್ನು ಕೂಡ ನಾನು ತಿಳಿಸಿದ್ದೇನೆ. ಅದನ್ನೆಲ್ಲವನ್ನು ಕೂಡ ನೋಡಿಕೊಂಡು ನಿಮ್ಮ ಪರೀಕ್ಷೆ ತಯಾರಿಯನ್ನು ಮಾಡಿಕೊಳ್ಳಿ, ನಿಮ್ಮ ಒಂದು ಜಾಣ ತಯಾರಿ ಮಾಡಿಕೊಳ್ಳಿ. ಪ್ರತಿ ದಿವಸ 1 ಗಂಟೆಗಳ ಕಾಲ ಕೂತ್ಕೊಂಡು ಓದ್ಕೊಂಡ್ರೆ ಪರೀಕ್ಷೆಯ ಸಮಯದಲ್ಲಿ ನೀವು ಹೆಚ್ಚು ಚಿಂತೆಯೇ ಮಾಡಬೇಕು ಅಂತ ಇಲ್ಲ. ಎಲ್ಲ ಪಾಯಿಂಟ್ಸ್ಗಳು ನಿಮಗೆ ಬಾಯ್ಪಾಠ ಬರಲಿಕ್ಕೆ ಆರಂಭ ಆಗಿರ್ತದೆ. ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ ಅಥವಾ ಬಾಯ್ಪಾಠ ಮಾಡಿ ಆದರೂ ಓದ್ಕೊಳ್ಳಿ. ಪಾಯಿಂಟ್ಸನ್ನು ಮಾತ್ರ ಸರಿಯಾಗಿ ಕಲಿಬೇಕು. ಪ್ರತಿಯೊಂದು ಪ್ರಶ್ನೆಯ ಪಾಯಿಂಟ್ಸ್ಗಳನ್ನು ಸರಿಯಾಗಿ ತಿಳಿತಾ ಹೋಗಬೇಕು ಸ್ನೇಹಿತರೆ. ಧನ್ಯವಾದಗಳು.